ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವತಿವೆತ್ತ. ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ಕಾರಣಗಳಿಗೆ ಜಗಳ ಆಗ್ತಾ ಇರುತ್ತೆ. ಸಣ್ಣ ಪುಟ್ಟ ಜಗಳಗಳು ತಾರಕಕ್ಕೆ ಇರುತ್ತೆ. ಸೇಬು ಹಣ್ಣಿನ ವಿಚಾರದಿಂದ ಹಿಡಿದು, ಕಸ ಗುಡಿಸೋದ್ರಿಂದ ಹಿಡಿದು, ಬಾತ್ರೂಮ್ ತೊಳೆಯೋದ್ರಿಂದ ಹಿಡಿದು, ಊಟ ಬಡಿಸೋದ್ರಿಂದ ಹಿಡಿದು, ಅಡಿಗೆ ತಯಾರಿಸೋದ್ರಿಂದ ಹಿಡಿದು ಸಣ್ಣ ಪುಟ್ಟ ವಿಚಾರಗಳಿಗೂ ಜಗಳ ಆಗ್ತಾ ಇರುತ್ತೆ. ಆ ಸಣ್ಣ ಪುಟ್ಟ ಜಗಳಗಳು ತಾರಕಕ್ಕೇರಿ ಮತ್ತೆ ಮಗದೊಮ್ಮೆ ಮುನಿಸಿಕೊಂಡು ನಾಮಿನೇಷನ್ ಮಾಡುವ ಪ್ರಕ್ರಿಯೆಯವರೆಗೂ ಕೂಡ ಹೋಗುತ್ತೆ. ಈಗ ಅಂಥದ್ದೇ ಈ ಸೀಸನ್ನಲ್ಲೂ ಕೂಡ ಒಂದು ಘಟನೆ ನಡೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಜಗಳ ಆಗಿದೆ. ಊಟದ ವಿಚಾರಕ್ಕೆ ಪ್ರತಿ ವಾರ ಪ್ರತಿ ಸಲ ಜಗಳ ಆಗ್ತಾನೆ ಇದೆ. ಇವತ್ತು ಮತ್ತೆ ಆಗಿರೋ ಪ್ರೋಮೋ ರಿಲೀಸ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವರು ಆಲೂಗಡ್ಡೆಯನ್ನ ಇಷ್ಟಿಷ್ಟು ಅಂತ ಶೇರ್ ಮಾಡ್ಕೊಳ್ಳಿ ಎಂದು ಹೇಳಿದ್ದಾರೆ. ಇದಾದ ಬಳಿಕ ಇದೇ ಒಂದು ಪದ ಅಥವಾ ಈ ಒಂದು ವಾಕ್ಯ ಜಗಳಕ್ಕೆ ಕಾರಣ ಆಗಿದೆ. ಅದಕ್ಕೆ ರಜತ್ ಅಕ್ಕಿಯನ್ನು ಕೂಡ ನೀವು ಪಾಲ್ ಮಾಡ್ಕೊಂಬಿಡಿ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಇವರಿಗೆಲ್ಲ ತಿನ್ಸೋದಕ್ಕೆ ನಮ್ಗೆ ತೆವಲ ಅಂತ ರಘು ಹೇಳಿದ್ದಾರೆ. ಆಗ ಅಶ್ವಿನಿ ರೊಚ್ಚಿಗೆದ್ದಿದ್ದಾರೆ. ಅಶ್ವಿನಿ ಸಿಟ್ಟಾಗಿದ್ದು ನಿಮಗೆಲ್ಲ ಆಗೋದಿಲ್ಲ ಅಂದ್ರೆ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ನೀವ್ಯಾಕೆ ಎಲ್ಲದಕ್ಕೂ ಮಧ್ಯಕ್ಕೆ ಬರ್ತೀರಾ ಅಂತ ರಘು ಕೂಡ ರೊಚ್ಚಿಗೆದ್ಬಿಟ್ರು. ಒಟ್ಟಲ್ಲಿ ಅಶ್ವಿನಿ ಗೌಡ, ರಘು, ರಜತ್ ಮಧ್ಯೆ ಜಗಳ ಆಗಿದೆ. ನನಗೆ ಬೇಕು ಅಂದ್ರೆ ತಿಂತೀನಿ, ಅವ್ರಿಗೆ ಬೇಕು ಅಂದ್ರೆ ಅವ್ರು ತಿಂತಾರೆ, ನಮ್ಮ ಪಾಲು ನೀವು ತಿಂತಿದ್ದೀರಾ, ನಿಮಗೆ ತೆವಲ ಅಂತ ರಜತ್ ಮತ್ತೆ ಇನ್ನಷ್ಟು ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಒಟ್ಟಲ್ಲಿ ದೊಡ್ಡ ಜಗಳವೇ ಆಗಿದೆ. ಈ ಜಗಳದ ಮಧ್ಯೆ ಈ ವಾರ ಯಾರು ಹೊರಗಡೆ ಬರ್ತಾರೆ ಅನ್ನೋದು ಕಾದು ನೋಡ್ಬೇಕಾಗುತ್ತೆ. ಈ ಪ್ರೋಮೋಗೆ ಅನೇಕರು ಕಮೆಂಟ್ ಮಾಡ್ತಾ ಇದ್ದಾರೆ. ನಿನ್ನೆ ಎಪಿಸೋಡ್ ನೋಡಿದ ಮೇಲೆ ಗಿಲ್ಲಿ ಅಶ್ವಿನಿ ಅವರನ್ನ ಟಾರ್ಗೆಟ್ ಮಾಡುತ್ತಿದ್ದಾನೆ ಅಂತ ಅನಿಸಿತು. ಹುಲಿ ಬೋನಲ್ಲಿ ಇದೆ, ನರಿಗಳಿಗೆ ಕಂಟೆಂಟ್ ಇಲ್ಲ, ಕಿತ್ತಾಡ್ತಿದ್ದಾವೆ. ರಘು ಅವರದು ಸ್ವಲ್ಪ ಜಾಸ್ತಿ ಆಗಿದೆ ಅಲ್ವಾ ಅಂತ ಕಾಮೆಂಟ್ ಮಾಡಿದ್ದಾರೆ. ಅಂದ ಹಾಗೆ ಗಿಲ್ಲಿ ನಟ ಅವರು ಕಳಪೆ ತಗೊಂಡು ಜೈಲಿಗೆ ಹೋಗಿದ್ದಾರೆ. ಅನೇಕರು ಗಿಲ್ಲಿಗೆ ಕಳಪೆ ಕೊಟ್ಟಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬೇಸರ ವ್ಯಕ್ತವಾಗಿದೆ. ಅಂದ ಹಾಗೆ ರಜತ್, ಚೈತ್ರ ಕುಂದಾಪುರ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ನೀಡಿದ್ದಾರೆ. ಇವರು ಈ ವಾರ ಮನೆಯಿಂದ ಹೊರಗಡೆ ಬರುತ್ತಾರೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಇವರಿಬ್ರು ಸ್ಪರ್ಧಿಗಳಲ್ಲ, ಅತಿಥಿಗಳು ಎಂದು ಕೂಡ ಹೇಳಲಾಗ್ತಾ ಇದೆ. ಕಾದು ನೋಡೋಣ ಏನಾಗುತ್ತೆ ಅಂತ. ಆದ್ರೆ ಒಂದಂತೂ ಸತ್ಯ, ಇಲ್ಲಿ ಗಿಲ್ಲಿಗೆ ಕಳಪೆ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಗಿಲ್ಲಿ ಕಳಪೆಯನ್ನ ತೆಗೆದುಕೊಂಡು ಯಾಕೆ ಈ ರೀತಿಯಾಗಿ ಅವಮಾನದಿಂದ ಇರೋದು ಅಂತಂದ್ರೆ ಅದಕ್ಕೆ ಕಾರಣ ಮನೆಯ ಹಲವು ಪ್ರಮುಖರು. ಸೊ ಈ ಪ್ರಮುಖರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಗಿಲ್ಲಿಯ ಕಾಮಿಡಿಗೆ ಬೇಕಾಬಿಟ್ಟಿ ನಗ್ತಾರೆ. ಆದ್ರೆ ಕೊನೆಗೆ ಗಿಲ್ಲಿಯನ್ನ ಕಳಪೆ ಕೊಟ್ಟು ಜೈಲೊಳಗಡೆ ಕೂರಿಸ್ತಾರೆ. ಗಿಲ್ಲಿ ಇದ್ರೆ ಕಂಟೆಂಟು, ಗಿಲ್ಲಿ ಜೈಲೊಳಗಿದ್ರು ಕಂಟೆಂಟ್ ಅನ್ನೋದು ಇವರೆಲ್ಲರೂ ಕೂಡ ಮರ್ತ್ಕೊಂಡಿದ್ದಾರೆ. ಸೊ ಒಟ್ಟಲ್ಲಿ ಗಿಲ್ಲಿಯನ್ನ ಟಾರ್ಗೆಟ್ ಮಾಡಬೇಕು, ಮಾಡ್ತಾ ಇದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತೇಳಿ. ಇವತ್ತು ವಾರದ ಕತೆ Kicchana jothe ರಾತ್ರಿ 9 ಗಂಟೆಗೆ ಆರಂಭ ಆಗಲಿದೆ. ಈ 9 ಗಂಟೆಯ ಕಥಾನಕದಲ್ಲಿ ಏನೆಲ್ಲ ಇವತ್ತು ತಿದ್ದುವಂತ ಕೆಲಸವನ್ನ ಕಿಚ್ಚ ಸುದೀಪ್ ಅವರು ಮಾಡ್ತಾರೆ, ಯಾರಿಗೆ ಬೆಂಡೆತ್ತುತ್ತಾರೆ, ಯಾರಿಗೆ ಚರ್ಮ ಸುಲಿತಾರೆ, ಇವೆಲ್ಲವನ್ನು ಕೂಡ ಕಾದು ನೋಡೋಣ. ಯಾರು ಮನೆಯಿಂದ ಆಚೆ ಬರ್ತಾರೆ ಅನ್ನೋದು ಕೂಡ ಕುತೂಹಲವಾಗಿದೆ. ಎಲ್ಲದಕ್ಕೂ ಕೂಡ ಇವತ್ತು ರಾತ್ರಿ 9 ಗಂಟೆವರೆಗೂ ಕಾದು ನೋಡಲೇಬೇಕಾಗುತ್ತೆ. Thank you. ಇನ್ನು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.